ನಮಸ್ಕಾರ ವೀಕ್ಷಕರೇ, labdoctor ಚಾನೆಲ್ಗೆ ಸ್ವಾಗತ. If you are new to the channel, ಚಾನಲನ್ನು ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Because ಈ ಚಾನಲ್ ಮೂಲಕ ನಾವು ನಿಮಗೆ ಹೆಲ್ತ್ ರಿಲೇಟೆಡ್ ಇನ್ಫಾರ್ಮೇಷನ್, ಕರೆಕ್ಟ್ ಆದಂಥ ಮೆಡಿಕಲ್ ಇನ್ಫಾರ್ಮೇಷನನ್ನು ಕೊಡ್ತಾ ಇರ್ತೇವೆ. ಸೊ ನೀವು ಚಾನಲನ್ನು ಲೈಕ್ ಮಾಡಿದರೆ, ಅಪ್ರಿಷಿಯೇಟ್ ಮಾಡಿದರೆ, ಶೇರ್ ಮಾಡಿದರೆ, ಸಬ್ಸ್ಕ್ರೈಬ್ ಮಾಡಿದರೆ ನಮಗೆ ಒಂದು ಮೋಟಿವೇಶನ್ ಇರುತ್ತೆ ನಿಮಗೆ ಒಳ್ಳೆಯ ಕಂಟೆಂಟ್ಸ್ ಇರುವಂತಹ ವಿಡಿಯೋಸನ್ನು ತರೋದಕ್ಕೆ. ಇವತ್ತಿನ ವಿಡಿಯೋದಲ್ಲಿ ಈ ಹೆಚ್ಚಿಗೆ ಟ್ರೈಗ್ಲಿಸರೈಡ್ಸ್ ಆದಾಗ ನಮ್ಮ ಬಾಡಿಯಲ್ಲಿ ಏನೇನು ಲಕ್ಷಣ ಕಾಣ್ಬೋದು ಅಥವಾ ಏನೇನು ಕಾಂಪ್ಲಿಕೇಶನ್ಸ್ ಆಗ್ಬೋದು ಇದರಿಂದ ಅಂತ ತಿಳ್ಕೊಳ್ಳೋಣ. ಸೊ ಈ ಟ್ರೈಗ್ಲಿಸರೈಡ್ ಅನ್ನೋದು ಒಂದು ಇಂಪಾರ್ಟೆಂಟ್ ಲಿಪಿಡ್ ನಮ್ಮ ಬಾಡಿಯಲ್ಲಿ. ಸೊ ನಾವು ಲಿಪಿಡ್ ಪ್ರೊಫೈಲ್ ನೋಡಿದಾಗ ಕೊಲೆಸ್ಟ್ರಾಲ್ ಇರುತ್ತೆ, ಟ್ರೈಗ್ಲಿಸರೈಡ್ ಇರುತ್ತೆ, HDL ಇರುತ್ತೆ, LDL cholesterol ಇವೆಲ್ಲ ಇರ್ತವೆ. ಸೊ ಈ ಟ್ರೈಗ್ಲಿಸರೈಡ್ ಏನು ಇರುತ್ತೆ, ಇದು ನಮ್ಮ ಬಾಡಿ ಯಾವಾಗ ನಮಗೆ ಅನ್ಯೂಸ್ಡ್ ಕ್ಯಾಲರೀಸ್, ಯಾವ ಕ್ಯಾಲರೀಸ್ ನಮ್ಮ ಬಾಡಿಗೆ ಆ ಟೈಮಲ್ಲಿ ಯೂಸ್ ಮಾಡ್ಕೊಳಕ್ ಆಗೋದಿಲ್ಲ, ಅದನ್ನ ಇದು ಸ್ಟೋರ್ ಮಾಡ್ತಾ ಇರುತ್ತೆ. ಆ್ಯಂಡ್ ಯಾವಾಗ ನಮಗೆ ನೆಸೆಸಿಟಿ ಇರುತ್ತೆ, ಸಪೋಸ್ ನೀವು ಉಪವಾಸ ಮಾಡ್ತಾ ಇದ್ರಿ, ಫಾಸ್ಟಿಂಗ್ ಮಾಡ್ತಾ ಇದ್ದೀರಾ, ನಿಮಗೆ ಎನರ್ಜಿ ಬೇಕು, ಎಲ್ಲಿಂದ ಬರುತ್ತೆ? ಈ ಟ್ರೈಗ್ಲಿಸರೈಡ್ ಎನರ್ಜಿಯನ್ನ ಕೊಡ್ತಾ ಇರುತ್ತೆ. ಇನ್ ಬಿಟ್ವೀನ್ ಫುಡ್, ಎರಡು ನಿಮ್ಮ ಲಂಚ್ ಮತ್ತೆ ಡಿನ್ನರಿನ ಮಧ್ಯೆ ನೀವೇನು ತಿನ್ನೋದಿಲ್ಲ, ನಿಮಗೆ ಎನರ್ಜಿ ಬೇಕು. ಆ ಎನರ್ಜಿ ಯಾವ್ದು ಕೊಡುತ್ತೆ? ಟ್ರೈಗ್ಲಿಸರೈಡ್ ಕೊಡುತ್ತೆ. So in times of need, ಯಾವಾಗ ನಮ್ಗೆ ಎನರ್ಜಿ ಬೇಕು, ಈ ಟ್ರೈಗ್ಲಿಸರೈಡ್ ನಮಗೆ ಎನರ್ಜಿಯನ್ನ ಕೊಡ್ತಾ ಇರುತ್ತೆ. ಸೊ ನಾರ್ಮಲಿ ನಾವು ನಮ್ಮ ಬಾಡಿಯಲ್ಲಿ triglyceride should be less than 150 milligram per decilitre, but sometimes ಅದು ಸ್ವಲ್ಪ ಹೆಚ್ಚಿಗೆ ಆಗುತ್ತೆ. Suppose if it is between 150 to 199 ಅಂದರೆ ನಾವು ಅದನ್ನ ಮೈಲ್ಡ್ಲಿ, ಅಂದರೆ ಬಾರ್ಡರ್ ಲೈನ್ ಹೈ ಆಗಿದೆ ಅಂತ ಹೇಳ್ತಾ ಇರ್ತೇವೆ. ಈಗ 199 ಇಂದ ಅದು 499 ತನಕ ಬಂತು ಅಂದರೆ yes, it is moderately high. And if it is more than 500, then it is severely high. And ಇದರಿಂದ ಬಹಳಷ್ಟು ಕಾಂಪ್ಲಿಕೇಶನ್ಸ್ ನಮ್ಮ ಬಾಡಿಗೆ ಆಗಬಹುದು. ಟ್ರೈಗ್ಲಿಸರೈಡ್ ಇಂಪಾರ್ಟೆಂಟ್ ಇರುತ್ತೆ, ಕೊಲೆಸ್ಟ್ರಾಲ್ ನಮ್ಮ ಬಾಡಿಗೆ ಇಂಪಾರ್ಟೆಂಟ್ ಇರುತ್ತೆ, ಬಟ್ ಒಂದು ಲೆವೆಲ್ ಅಲ್ಲಿ ಅವು ಇದ್ದಾಗ, ಯಾವಾಗ ಅವು ಲೆವೆಲ್ ಅನ್ನ ಕ್ರಾಸ್ ಆಗ್ತವೆ, ಆವಾಗ ಅವು ನಮ್ಮ ಬಾಡಿಯಲ್ಲಿ ಡ್ಯಾಮೇಜ್ ಅನ್ನ ಮಾಡಲಿಕ್ಕೆ ಶುರು ಮಾಡ್ತವೆ. ಸೊ ಈಗ ಈ ಟ್ರೈಗ್ಲಿಸರೈಡ್ ಹೆಚ್ಚಿಗೆ ಆದಾಗ ನಮ್ಗೆ ಏನೇನ್ ಲಕ್ಷಣ ಬರಬಹುದು? ಬಹಳಷ್ಟು ಸಲ ಪೇಷಂಟ್ಸ್ ತಮ್ಮ ರಿಪೋರ್ಟ್ ಅನ್ನ ಕಳಿಸ್ತಾ ಇರ್ತಾರೆ, ನನ್ನ ಟ್ರೈಗ್ಲಿಸರೈಡ್ ಇಷ್ಟು ಬಂದ್ಬಿಟ್ಟಿದೆ, ನನಗೇನು ಲಕ್ಷಣನೇ ಇರಲಿಲ್ಲ, ನಾನು ಟೆಸ್ಟ್ ಮಾಡಿದಾಗ ಇಷ್ಟು ಬಂತು ಅಂತ ಹೇಳ್ತಾ ಇರ್ತಾರೆ. ಬಹಳಷ್ಟು ಜನರಿಗೆ ಟ್ರೈಗ್ಲಿಸರೈಡ್ ಹೆಚ್ಚಿಗೆ ಇದ್ದಾಗ ಏನೂ ಸಿಂಪ್ಟಮ್ಸ್, ಏನು ಲಕ್ಷಣಗಳು ಕಾಣಿಸದೇ ಇರಬಹುದು. ಅವರಿಗೆ ಜಸ್ಟ್ ಅವರು ರುಟೀನ್ ಟೆಸ್ಟ್ ಮಾಡ್ಕೊಳ್ಳಿಕ್ಕೆ ಹೋದ್ರು, ಲ್ಯಾಬಲ್ಲಿ ಲಿಪಿಡ್ ಪ್ರೊಫೈಲ್ ಮಾಡಿದ್ರು, ಆವಾಗ ಅವರಿಗೆ ಟ್ರೈಗ್ಲಿಸರೈಡ್ ಹೆಚ್ಚಿಗೆ ಬರ್ಬೋದು.
ಕೆಲವೊಬ್ಬರಿಗೆ ಈ ಟ್ರೈಗ್ಲಿಸರೈಡ್ ಹೆಚ್ಚಿಗೆ ಆದಾಗ ಅದರಿಂದ ಅದರ ಕಾಂಪ್ಲಿಕೇಶನ್ಸ್ ಇಂದ ಕೆಲವೊಂದು ಲಕ್ಷಣಗಳು ಬರ್ಬೋದು. ನಿಮಗೆ ಟ್ರೈಗ್ಲಿಸರೈಡ್ ಹೆಚ್ಚಿಗೆ ಆಗಿರ್ಬೋದು, ಹಾರ್ಟ್ ಅಲ್ಲಿ ಬ್ಲಾಕ್ ಶುರು ಆಗಿರ್ಬೋದು, ಅಂಡ್ ಇದರಿಂದ ನಿಮಗೆ ಚೆಸ್ಟ್ ಪೇನ್ ಬರಲಿಕ್ಕೆ ಶುರು ಆಗ್ತಾ ಇರ್ಬೋದು, ನಿಮಗೆ ಈ ಮೆಟ್ಲನ್ನ ಏರ್ಲಿಕ್ಕೆ ನಿಮಗೆ ಪ್ರಾಬ್ಲಮ್ ಆಗ್ತಾ ಇರ್ಬೋದು, ಬಹಳ ಉಸಿರಾಡ್ಲಿಕ್ಕೆ ತೊಂದರೆ ಆಗ್ತಾ ಇರ್ಬೋದು, ಬಹಳ ನಡೆದಾಗ ಸುಸ್ತಾಗ್ತಾ ಇರೋದು, ಕಾಲಲ್ಲೆಲ್ಲ ಕ್ರ್ಯಾಂಪ್ಸ್ ಬಂದಂಗೆ ಆಗೋದು, ಈ ರೀತಿ ಸಿಂಪ್ಟಮ್ಸ್ ಬರ್ತಾ ಇರ್ಬೋದು. ಕೆಲವೊಂದು ಲಕ್ಷಣಗಳನ್ನ ನಾವು ವಿಸಿಬ್ಲಿ ನೋಡ್ಬೋದು, ಕೆಲವೊಂದು ಲಕ್ಷಣಗಳನ್ನ ಕಾಂಪ್ಲಿಕೇಶನ್ಸ್ ಆದಾಗ್ಲೇ ತಿಳ್ಕೊಳ್ಬೋದು. ಪೇಷಂಟಿಗೆ ಪ್ಯಾರಾಲಿಸಿಸ್ ಆಗೋಯ್ತು, ಬ್ಲಡ್ ಟೆಸ್ಟ್ ಮಾಡಿದಾಗ ಲಿಪಿಡ್ ಪ್ರೊಫೈಲ್ ಫುಲ್ಲಿ ಡಿರೇಂಜ್ಡ್ ಆಗ್ಬಿಟ್ಟಿದೆ. ಸೊ ಲಕ್ಷಣಗಳು ಡಿಪೆಂಡ್ಸ್ ಆಗ್ತವೆ ನಿಮ್ಮ ಬೇರೆ ರಿಸ್ಕ್ ಫ್ಯಾಕ್ಟರ್ಸ್ಗಳ ಮೇಲೆ ಆ್ಯಂಡ್ ನಿಮ್ಮ ಟ್ರೈಗ್ಲಿಸರೈಡ್ ಲೆವೆಲ್ ಎಷ್ಟಿದೆ ಆ್ಯಂಡ್ ಅದರಿಂದ ನಿಮಗೆ ಏನೇನು ಕಾಂಪ್ಲಿಕೇಶನ್ಸ್ ಆಗಿದೆ ಅವುಗಳ ಮೇಲೆ. ಬಟ್ ಮೋಸ್ಟ್ ಕಾಮನ್ಲಿ ನಾವು ಏನು ಲಕ್ಷಣಗಳನ್ನ ನೋಡ್ತಾ ಇರ್ತೇವೆ? ಮೋಸ್ಟ್ ಕಾಮನ್ಲಿ ಈ ಲಿಪಿಡ್ ಹೆಚ್ಚಾಯ್ತು, ಕೊಬ್ಬು ಹೆಚ್ಚಾಯ್ತು, ಫ್ಯಾಟ್ ಹೆಚ್ಚಾಯ್ತು, ಟ್ರೈಗ್ಲಿಸರೈಡ್ ಹೆಚ್ಚಾಯ್ತು ಅಂದಾಗ ನಮಗೆ ನೆನಪಿಗೆ ಬರೋದು ಹಾರ್ಟ್ ಪ್ರಾಬ್ಲಮ್. ಎಸ್, ಹಾರ್ಟ್ ಡಿಸೀಸಿಗೆ ರಿಸ್ಕ್ ಅನ್ನ ಹೆಚ್ಚಿಗೆ ಮಾಡುತ್ತೆ ನಿಮ್ಮ ಬಾಡಿಯಲ್ಲಿ ಟ್ರೈಗ್ಲಿಸರೈಡ್ ಲೆವೆಲ್ ಹೆಚ್ಚಿಗೆ ಆದಾಗ. ಯಾಕಂದ್ರೆ ಈ ಕೊಬ್ಬು, ಈ ಫ್ಯಾಟ್ ಹೆಚ್ಚಿಗೆ ಆದಾಗ ಏನ್ ಮಾಡುತ್ತೆ, ನಾನು ನನ್ನ ಪ್ರೀವಿಯಸ್ ವಿಡಿಯೋಸ್ ಅಲ್ಲಿ ನಿಮ್ಗೆ ಹೇಳಿದ್ದೇನೆ, ಅಥಿರೋಸ್ಕ್ಲಿರೋಸಿಸ್, ರಕ್ತನಾಳಗಳನ್ನ ಬ್ಲಾಕ್ ಮಾಡಕ್ ಶುರು ಆಗ್ತವೆ. ಅವು ರಕ್ತ ಫ್ಲೋ ಅನ್ನ ಕಡಿಮೆ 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 ಮಾಡ್ಲಿಕ್ಕೆ ಶುರು ಮಾಡ್ತವೆ. ಹೀಗಾದಾಗ ಏನಾಗುತ್ತೆ, ಪೇಷಂಟಿಗೆ ಸಿಂಪ್ಟಮ್ ಬರುತ್ತೆ. ಯಾಕಂದ್ರೆ ಹಾರ್ಟಿಗೆ ಕೆಲಸ ಮಾಡಕ್ಕೆ ಆಮ್ಲಜನಕ ಬೇಕು. ಆಮ್ಲಜನಕವನ್ನ ತೆಗೆದುಕೊಂಡು ಬರುವಂತ ರಕ್ತವೇ ಸರಿಯಾಗಿ ಬರ್ತಾ ಇರೋದಿಲ್ಲ ಬ್ಲಾಕ್ ಆಗಿರೋದ್ರಿಂದ. ಸೊ ಪೇಷಂಟಿಗೆ ಈ ಸಿಂಪ್ಟಮ್, ಸ್ಟೆಪ್ಸ್ ಅನ್ನ ಏರ್ಬೇಕಾದ್ರೆ ಅವ್ರಿಗೆ ಪ್ರಾಬ್ಲಮ್ ಬರೋದು, ಸ್ವಲ್ಪ ಎಕ್ಸರ್ಸೈಸ್ ಮಾಡ್ಲಿಕ್ಕೆ ಹೋದ್ರು ಅವರಿಗೆ ಶಾರ್ಟ್ನೆಸ್ ಆಫ್ ಬ್ರೆತ್ ಆಗೋದು, ಅಂಡ್ ಚೆಸ್ಟ್ ಪೇನ್ ಬಂದಂಗ ಆಗೋದು, ಕೆಲವೊಮ್ಮೆ ಚೆಸ್ಟ್ ಅಲ್ಲಿ ಟೈಟ್ನೆಸ್ ಆದಂಗ ಆಗೋದು, ಏನೋ ಒಂದು ಭಾರವನ್ನ ಅವರ ಎದೆ ಮೇಲೆ ಇಟ್ಟಂಗ ಆಗೋದು, ಈ ಅಂಜೈನಾ ಪೇನ್ ಏನಿದೆ ಈ ರೀತಿ ಸಿಂಪ್ಟಮ್ಸ್ ಬರ್ಲಿಕ್ಕೆ ಶುರು ಆಗ್ಬಹುದು. ವರ್ಸ್ಟ್ ಕಂಡೀಷನ್ಸ್ ಅಲ್ಲಿ ಅದು ಏನಾದ್ರೂ ಕಂಪ್ಲೀಟ್ ಬ್ಲಾಕ್ ಆಗೋಯ್ತು ಅಂದಾಗ ಪೇಷಂಟಿಗೆ ಹಾರ್ಟ್ ಅಟ್ಯಾಕ್ ಆಗ್ಬಿಡ್ಬಹುದು. ಸೊ ಇದು one of the risk factor, complication ಅಥವಾ ಸಿಂಪ್ಟಮ್ ಆಫ್ ಟ್ರೈಗ್ಲಿಸರೈಡ್. ಎರಡನೆಯ ಸಿಂಪ್ಟಮ್ ಅಂತ ಹೇಳಿದ್ರೆ ಪೇಷಂಟಿನ ಈ ಬ್ರೇನ್ ಅಥವಾ ನಮ್ಮ ಮೆದುಳಿನಲ್ಲಿ ಇರುವಂತಹ ರಕ್ತನಾಳಗಳನ್ನ ಈ ಟ್ರೈಗ್ಲಿಸರೈಡ್ ಬ್ಲಾಕ್ ಮಾಡಿದ್ರೆ ಆವಾಗ ಪೇಷಂಟಿಗೆ ಕೆಲವೊಂದು ಸಿಂಪ್ಟಮ್ಸ್ ಬರ್ತಾ ಇರ್ಬೋದು. ಸಪೋಸ್ ಆ ಬ್ಲಾಕ್ ಏನಾದ್ರೂ ಸ್ವಲ್ಪನೇ ಇತ್ತು ಅಂದಾಗ ಅವನಿಗೆ ಟ್ರಾನ್ಸಿಯಂಟ್ ಇಶ್ಕೀಮಿಕ್ ಅಟ್ಯಾಕ್ ಅಂತ ಬರ್ತಾ ಇರುತ್ತೆ. ಟ್ರಾನ್ಸಿಯಂಟ್ ಇಶ್ಕೀಮಿಕ್ ಅಟ್ಯಾಕ್ ಅಂದ್ರೆ ಸ್ವಲ್ಪ ಟೈಮ್ ಆ ಪೇಷಂಟಿಗೆ ಏನೋ ತಲೆ ತಿರುಗದಂಗ ಆಗೋದು, ಕಣ್ಣು ಕತ್ಲೆ ಬಂದಂಗ ಆಗೋದು, ಸ್ವಲ್ಪ ಮಾತಾಡ್ಲಿಕ್ಕೆ ಪ್ರಾಬ್ಲಮ್ ಆಗೋದು, ಸ್ವಲ್ಪ ಹೊತ್ತಿನ ಮಟ್ಟಿಗೆ ಅಷ್ಟೇ ಇರುತ್ತೆ. ಇಮಿಡಿಯೇಟ್ಲಿ ಪೇಷಂಟ್ ರಿಕವರ್ ಆಗ್ತಾರೆ ಯಾವಾಗ ಬ್ಲಡ್ ಫ್ಲೋ ಮೇಂಟೈನ್ ಆಗಿದೆ. ಸಪೋಸ್ ಅದು ಕಂಪ್ಲೀಟ್ಲಿ ನಿಮ್ಮ ಬ್ರೈನಿಗೆ ರಕ್ತನಾಳ ಏನು ಬ್ಲಾಕ್ ಆಗಿ ಹೋಗ್ಬಿಟ್ಟಿತ್ತು ಅಂದಾಗ ಪೇಷಂಟಿಗೆ ಪ್ಯಾರಾಲಿಸಿಸ್ ಆಗತ್ತೆ, ಸ್ಟ್ರೋಕ್ ಆಗತ್ತೆ, ಪೇಷಂಟಿಗೆ ವೀಕ್ನೆಸ್ ಆಗತ್ತೆ, ಕೈ ಎತ್ತಕ್ಕಾಗೋದಿಲ್ಲ. ಸೊ ಎಲ್ಲ ಸಿಂಪ್ಟಮ್ಸ್ ಆಫ್ ಪ್ಯಾರಾಲಿಸಿಸ್ ಆಗ್ತಾ ಇರತ್ತೆ ಯಾವಾಗ ಟ್ರೈಗ್ಲಿಸರೈಡಿನ ಲೆವೆಲ್ ಹೆಚ್ಚಿಗೆ ಹಾಕೊಂಡು ಪೇಷಂಟಿನ ಬ್ರೈನಿನ ರಕ್ತನಾಳಗಳನ್ನ ಬ್ಲಾಕ್ ಮಾಡ್ತಾ ಇರತ್ತೆ. ಆದ್ರಿಂದ ಈ ಲಿಪಿಡ್ಸ್ ಹೆಚ್ಚಿಗೆ ಆದಾಗ ಈ ರಿಸ್ಕ್ಗಳು ಹೆಚ್ಚಿಗೆ ಆಗ್ತಾ ಬರ್ತವೆ. ಪೇಷಂಟಿಗೆಲ್ಲ ಮರ್ತು ಹೋದಂಗ ಆಗ್ಬೋದು, ಕೆಲವೊಮ್ಮೆ ಡಿಮೆನ್ಷಿಯಾ, ಮೆಮರಿ ಲಾಸ್ ಆಗೋದು, ಎಲ್ಲಿದೇನೆ ಏನು ತಿಳಿದೇ ಇರೋದು, ಇವೆಲ್ಲ one of the symptoms that ರಕ್ತ ಸಪ್ಲೈ ಬ್ರೈನಿಗೆ ಸರಿಯಾಗಿ ಆಗ್ತಾ ಇಲ್ಲ. ಅದು ಯಾವುದೇ ಕಾರಣದಿಂದ ಇರಬಹುದು. ಒನ್ ಆಫ್ the reason ಅಂದ್ರೆ ಹೆಚ್ಚಿಗೆ ಟ್ರೈಗ್ಲಿಸರೈಡ್ ಸಹ one of the causes for this kind of symptoms. ಈಗ ಮೂರನೇ ಕಾಂಪ್ಲಿಕೇಶನ್ ಈ ಹೆಚ್ಚಿಗೆ ಟ್ರೈಗ್ಲಿಸರೈಡ್ ಇಂದ ಏನಾಗ್ತಾ ಇರುತ್ತೆ, ಪೇಷಂಟಿಗೆ ಅಕ್ಯೂಟ್ ಪ್ಯಾನ್ಕ್ರಿಯಾಟೈಟಿಸಿನ ಅಟ್ಯಾಕ್ ಬರಬಹುದು. ಸಪೋಸ್ ನಿಮ್ಮ ಟ್ರೈಗ್ಲಿಸರೈಡ್ ಲೆವೆಲ್ ಬಹಳ ಹೆಚ್ಚಿಗೆ ಆಯಿತು ಅಂದಾಗ ಕೆಲವೊಂದು ಪೇಷಂಟ್ಸ್ ಅಲ್ಲಿ ಅದು ಪ್ಯಾನ್ಕ್ರಿಯಾಟೈಟಿಸಿನ ಅಟ್ಯಾಕ್ ಅನ್ನ ಮಾಡಬಹುದು. ಈ ಟ್ರೈಗ್ಲಿಸರೈಡ್ ಹೆಚ್ಚಿಗೆ ಆದಾಗ ಅದು ಏನ್ ಮಾಡುತ್ತೆ, ನಿಮ್ಮ ಪ್ಯಾನ್ಕ್ರಿಯಾಸ್ ಈ ಟ್ರೈಗ್ಲಿಸರೈಡ್ ಅನ್ನ ಡೈಜೆಸ್ಟ್ ಮಾಡಲಿಕ್ಕೆ, ಕರಗಿಸ್ಕೊಳ್ಳಿಕ್ಕೆ ಕೆಲವೊಂದು ಎನ್ಸೈಮ್ಸ್ ಅನ್ನ ರಿಲೀಸ್ ಮಾಡುತ್ತೆ, ಲೈಕ್ ಲೈಪೇಸ್. ಈ ಎನ್ಸೈಮ್ಸ್ ಯಾವಾಗ ಹೆಚ್ಚಿಗೆ ಹೆಚ್ಚಿಗೆ ಅದು ರಿಲೀಸ್ ಮಾಡುತ್ತೆ, ಅದು ಈ ಪ್ಯಾನ್ಕ್ರಿಯಾಸ್ ಒಳಗಡೆ ಉರಿಯೂತವನ್ನ ಮಾಡ್ಲಿಕ್ಕೆ ಶುರು ಮಾಡಬಹುದು. ಅಂಡ್ ಪೇಷಂಟಿಗೆ ಪ್ಯಾನ್ಕ್ರಿಯಾಸಿನ ಉರಿಯೂತವಾಗಿ ಅಕ್ಯೂಟ್ ಪ್ಯಾನ್ಕ್ರಿಯಾಟೈಟಿಸಿನ ಅಟ್ಯಾಕ್ ಆಗ್ಬೋದು. ಸಿವಿಯರ್ ಪೇನ್, ತಡ್ಕೊಳ್ಳಿಕ್ಕೆ ಆಗದೇ ಇರುವಷ್ಟು ನೋವು ಬರ್ಬೋದು, ಹೊಟ್ಟೆ ನೋವು ಪೇಷಂಟಿಗೆ, ವಾಂತಿ ಆಗ್ಬಹುದು. ಪೇಷಂಟನ್ನ ಇಮಿಡಿಯೇಟ್ಲಿ ನಾವು ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡಬೇಕಾದ ಸಿಚುವೇಶನ್ ಬರ್ತಾ ಇರುತ್ತೆ ಅಕ್ಯೂಟ್ ಪ್ಯಾನ್ಕ್ರಿಯಾಟೈಟಿಸಿನ ಪೇನ್ ಇದ್ದಾಗ. ಯೂಶುವಲಿ ಏನಾಗತ್ತೆ, ಈ ಬಹಳ ಮದ್ಯಪಾನ ಮಾಡೋರು, ಆಲ್ಕೋಹಾಲಿಕ್ಸ್ ಅಲ್ಲಿ ಈ ಪ್ಯಾನ್ಕ್ರಿಯಾಟೈಟಿಸ್ ಅಟ್ಯಾಕ್ ಕಾಮನ್ ಇರುತ್ತೆ. ಆಲ್ಕೋಹಾಲ್ ಹೆಚ್ಚಿಗೆ ಕನ್ಸ್ಯೂಮ್ ಮಾಡೋದ್ರಿಂದ ಟ್ರೈಗ್ಲಿಸರೈಡ್ ಲೆವೆಲ್ ಸಹ ಹೆಚ್ಚಿಗೆ ಆಗ್ಬೋದು. ಸೊ ಈ ಆಲ್ಕೋಹಾಲ್ ಇಂದ ಟ್ರೈಗ್ಲಿಸರೈಡ್ ಹೆಚ್ಚಿಗೆ ಆಗಿ ಆ ಟ್ರೈಗ್ಲಿಸರೈಡ್ ಸಹ ಪ್ಯಾನ್ಕ್ರಿಯಾಸಿನ ಉರಿಯೂತವನ್ನ ಮಾಡ್ತಾ ಇರಬಹುದು. ಸೊ ಯಾವತ್ತೂ ನಾವು ಪ್ಯಾನ್ಕ್ರಿಯಾಟೈಟಿಸ್ ಪೇಷಂಟ್ಸ್ ಇದ್ದಾಗ ಈವನ್ ಲಿಪಿಡ್ ಪ್ರೊಫೈಲ್ ಅನ್ನ ಸಹ ಮಾಡಿ ನೋಡ್ತಾ ಇರ್ತೇವೆ, ಏನಾದ್ರೂ ಅವರ ಟ್ರೈಗ್ಲಿಸರೈಡೇ ತುಂಬಾ ಹೆಚ್ಚಿಗೆ ಆಗಿದೆಯೋ ಏನೋ ಅಂತ. ಸೊ ಅಕ್ಯೂಟ್ ಪ್ಯಾನ್ಕ್ರಿಯಾಟೈಟಿಸ್ ಸಿಂಪ್ಟಮ್ಸ್ ಪೇಷಂಟ್ ಅಲ್ಲಿ ಬರಬಹುದು. ಅಂಡ್ ಅಕ್ಯೂಟ್ ಪ್ಯಾನ್ಕ್ರಿಯಾಟೈಟಿಸ್ ಸಹ one of the complication of high triglyceride.
High triglyceride ಏನಿದೆ ಬಹಳಷ್ಟು ಕಾಸಸ್ ಇಂದ ಆಗ್ತಾ ಇರ್ಬೋದು. ನೀವು ಬಹಳ ಜಂಕ್ ಫುಡ್ ಅನ್ನ ತಿಂತಾ ಇದ್ದೀರಾ, ಬಹಳ ಫುಡ್ ಅನ್ನ ಕನ್ಸ್ಯೂಮ್ ಮಾಡ್ತಾ ಇದ್ದೀರಾ, ನಿಮ್ ಬಾಡಿಗೆ ಬೇಕಾಗಿದ್ದಕ್ಕಿಂತ ಹೆಚ್ಚಿಗೆ ಫುಡ್ ಅನ್ನ ನೀವು ಕನ್ಸ್ಯೂಮ್ ಮಾಡ್ತಾ ಇದ್ದೀರಾ, ಎಕ್ಸಸೈಸ್ ಇಲ್ಲ, ಬೊಜ್ಜು ಜಾಸ್ತಿ ಆಗಿದೆ ನಿಮ್ಗೆ, ಸೆಡೆಂಟ್ರಿ ಲೈಫ್ ಸ್ಟೈಲ್ ಇದೆ ನಿಮ್ದು, ನಿಮ್ಗೆ ಏನಾದ್ರೂ ಕಿಡ್ನಿ ಪ್ರಾಬ್ಲಮ್ ಬಂದಿದೆ, ಲಿವರ್ ಪ್ರಾಬ್ಲಮ್ ಇದೆ, ಅಥವಾ ನಿಮ್ ಕೆಲವೊಂದು ಔಷಧಿಗಳ ಮೇಲಿದ್ದೀರಾ, ಇವೆಲ್ಲದರಿಂದ ನಿಮ್ಮ ಟ್ರೈಗ್ಲಿಸರೈಡ್ ಲೆವೆಲ್ ಹೆಚ್ಚಿಗೆ ಬರ್ತಾ ಇರ್ಬೋದು. ಅಂಡ್ ಈ ತರ ಹೆಚ್ಚಿಗೆ ಆದಂತ ಟ್ರೈಗ್ಲಿಸರೈಡ್ ಏನ್ ಮಾಡತ್ತೆ, ಪೇಷಂಟ್ಸ್ ಅಲ್ಲಿ ಈ ರೀತಿ ಹಾರ್ಟ್ ಡಿಸೀಸ್ ಮಾಡಬಹುದು, ಪ್ಯಾನ್ಕ್ರಿಯಾಟೈಟಿಸ್ ಮಾಡಬಹುದು, ಮೆಟಬಾಲಿಕ್ ಸಿಂಡ್ರೋಮ್ ಮಾಡಬಹುದು, ಟೈಪ್ 2 ಡಯಾಬಿಟಿಸ್ ಮೆಲೈಟಸ್ ಅನ್ನ ಮಾಡ್ತಾ ಇರ್ಬೋದು. ಇಲ್ಲಿ ರಕ್ತನಾಳಗಳೇನಾಗಿವೆ, ಈ ಟ್ರೈಗ್ಲಿಸರೈಡ್ ಹೆಚ್ಚಿಗೆ ಆದಾಗ ಅವು ಬ್ಲಾಕ್ ಮಾಡಕ್ಕೆ ಶುರುವಾಗ್ತವೆ. ಸೊ ಇಲ್ಲಿ ನೋಡ್ಬೋದು, ಇಲ್ಲಿ ಒಂದು ನಾರ್ಮಲ್ ರಕ್ತನಾಳವಿದೆ, ಬ್ಲಡ್ ಸರಿಯಾಗಿ ಫ್ಲೋ ಆಗ್ತಾ ಇದೆ, ಬಟ್ ಇಲ್ಲಿ ಸ್ಲೋಲಿ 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 ಈ ರಕ್ತನಾಳಗಳು ಬ್ಲಾಕ್ ಆಗ್ತಾ ಇದ್ದಾವೆ. ಸೊ ಯಾವಾಗ ರಕ್ತ ಫ್ಲೋ ಕಡಿಮೆ ಆಗತ್ತೆ, ಪೇಷಂಟಿಗೆ ರಕ್ತ ಸಪ್ಲೈ ಅಲ್ಲಿ ಸರಿಯಾಗಿ ಸಿಗದೆ ಆ ಸ್ನಾಯುಗಳು ಸತ್ತು ಹೋಗ್ಬಿಡ್ಬೋದು. ಅಂಡ್ ಇದರಿಂದ ಪೇಷಂಟಿಗೆ ಹಾರ್ಟ್ ಅಟ್ಯಾಕ್ ಆಗೋದು, ಈ ನೋವು ಬರೋದು ಎಲ್ಲ ಆಗ್ತಾ ಇರುತ್ತೆ. ಸೊ ಇದು ಒಂದು ಹೆಲ್ದಿ ರಕ್ತನಾಳ. ಇಲ್ಲಿ ನೀವು ನೋಡ್ಬೋದು ಈ ರೀತಿ ಟ್ರೈಗ್ಲಿಸರೈಡ್ ಡೆಪಾಸಿಷನ್ ಸ್ಟಾರ್ಟ್ ಆಗಿದೆ. ಇಲ್ಲಿ ಆಲ್ಮೋಸ್ಟ್ ಇದು 75% ಅಷ್ಟು ಬ್ಲಾಕೇಜ್ ಅನ್ನ ಮಾಡ್ತಾ ಇದೆ. ಅಂಡ್ ಈ ರೀತಿ ಬ್ಲಾಕ್ ಆದಾಗ ರಕ್ತ ಸಪ್ಲೈ ಬಹಳ ಕಡಿಮೆ ಆಗುತ್ತೆ ಅಂಡ್ ಅದರಿಂದ ಪೇಷಂಟಿಗೆ ಸಿಂಪ್ಟಮ್ಸ್ ಬರ್ತಾ ಇರಬಹುದು. ಪೇಷಂಟಿಗೆ ಬಹಳ ಹೆವಿನೆಸ್ ಆಗ್ಬಹುದು, ಟೈಟ್ನೆಸ್ ಆಗ್ಬಹುದು, ವಾಮಿಟಿಂಗ್ ಬಂದಂಗ ಆಗ್ಬಹುದು, ಶೋಲ್ಡರ್ ಹತ್ರ ಪೇನ್ ಬರೋದು, ಬ್ಯಾಕಿಗೆ ಪೇನ್ ಬರೋದು, ಈ ರೀತಿ ಎಲ್ಲ ಪೇಷಂಟಿಗೆ ಹಾರ್ಟ್ ಅಟ್ಯಾಕಿನ ಸಿಂಪ್ಟಮ್ಸ್ ಬರ್ತಾ ಇರ್ಬೋದು. ಸಡನ್ ಹಾರ್ಟ್ ಅಟ್ಯಾಕ್ ಆಗ್ಬಿಡ್ಬಹುದು because of increased triglyceride. ಯಾವಾಗ ಡಾಕ್ಟರ್ ಚೆಕ್ ಮಾಡಿದಾಗ್ಲೇ ಗೊತ್ತಾಗತ್ತೆ ಇವರ ಲಿಪಿಡ್ ಪ್ರೊಫೈಲ್ ತುಂಬಾ ಡಿರೇಂಜ್ಡ್ ಇದೆ ಅಂತ. ಸೊ ಇಲ್ಲಿ ನೀವು ನೋಡ್ಬೋದು ಒಂದು ಬ್ರೇನ್ ಅಲ್ಲಿ ಈ ರೀತಿ ಟ್ರೈಗ್ಲಿಸರೈಡ್ ಡೆಪಾಸಿಷನ್ ಆಗ್ಬಿಟ್ಟಿದೆ ಅಂಡ್ ಇದರಿಂದ ರಕ್ತ ಸಪ್ಲೈ ಆ ಬ್ರೇನಿಗೆ ಕಡಿಮೆ ಆಗ್ತಾ ಬರ್ಬೋದು. ಸೊ ಹೀಗಿದ್ದಾಗ ಏನಾಗತ್ತೆ, ಪೇಷಂಟಿಗೆ ಸಿಂಪ್ಟಮ್ಸ್ ಬರ್ತಾ ಇರ್ಬೋದು, ಪೇಷಂಟಿಗೆ ಸ್ಟ್ರೋಕ್ ಆಗ್ಬೋದು, ಪ್ಯಾರಾಲಿಸಿಸ್ ಆಗ್ಬೋದು, ಬ್ರೇನ್ ಒಳಗಡೆ ಬ್ಲೀಡಿಂಗ್ ಆಗ್ಬೋದು, ಅವರಿಗೆ ಮೆಮೊರಿ ಲಾಸ್ ಆಗ್ಬೋದು, ವೀಕ್ನೆಸ್ ಬರ್ತಾ ಇರ್ಬೋದು. ಸೊ ಇಲ್ಲಿ ನೋಡ್ಬೋದು ಹೇಗೆ ಪೇಷಂಟಿಗೆ ಈ ಬಾಯಿ ಈ ತರ ಶಿಫ್ಟ್ ಆಗಿದೆ because of this paralysis. ಹೆಚ್ಚಿಗೆ ಟ್ರೈಗ್ಲಿಸರೈಡ್ ಆದಾಗ ಪೇಷಂಟಿಗೆ ಕಾಲಿನ ರಕ್ತನಾಳಗಳು ಸಹ ಇನ್ವಾಲ್ವ್ ಆಗ್ಬೋದು, ಪೇಷಂಟಿಗೆ ಕೈ ಕಾಲುಗಳಲ್ಲಿ ವೀಕ್ನೆಸ್ ಬರ್ತಾ ಇರ್ಬೋದು, ಅವರಿಗೆ ನೋವು ಬರ್ತಾ ಇರ್ಬೋದು. ಎಸ್ಪೆಷಲಿ ಅವರು ಈ ಮೆಟ್ಲನ್ನ ಹತ್ತಾ ಇರ್ಬೇಕಾದ್ರೆ ಅಥವಾ ವಾಕಿಂಗ್ ಮಾಡ್ತಾ ಇರ್ಬೇಕಾದ್ರೆಲ್ಲ ಕಾಲಲ್ಲಿ ಕ್ರಾಂಪ್ಸ್ ಬರ್ಲಿಕ್ಕೆ ಶುರು ಆಗ್ಬೋದು. ಸ್ವಲ್ಪ ರೆಸ್ಟ್ ತೆಗೆದುಕೊಂಡ್ಮೇಲೆ ಅದು ಕಡಿಮೆ ಆಗತ್ತೆ. ಇದನ್ನ ನಾವು ಇಂಟರ್ಮಿಟೆಂಟ್ ಕ್ಲಾಡಿಕೇಶನ್ ಅಂತ ಹೇಳ್ತಾ ಇರ್ತೇವೆ. ಸೊ ಈ ರೀತಿ ಪೇನ್ ಬರ್ಲಿಕ್ಕೆ ಶುರು ಆಗ್ಬೋದು. ಇವರು ಟೋ ನೇಲ್ಸ್, ಇವರ ಉಗುರುಗಳು ಏನಿರತ್ತೆ, ಕಾಲಿನ ಉಗುರಾಗಿರ್ಬೋದು, ಕೈಯಿನ ಉಗುರಾಗಿರ್ಬೋದು, ಸರಿಯಾಗಿ ಬೆಳೆದೇ ಇರ್ಬೋದು. ಕಾಲಿನಲ್ಲಿ ಇರುವಂತಹ ಈ ಹೇರ್, ಕೂದಲುಗಳು ಏನಿರ್ತವೆ ಅವು ಸರಿಯಾಗಿ ಬೆಳೀತೇ ಇರಬಹುದು because ರಕ್ತ ಸಪ್ಲೈಯೇ ಸರಿ ಆಗ್ತಾ ಇಲ್ಲ. ಆದ್ರಿಂದ ಒಂದು ಕಾಲು ಇನ್ನೊಂದ್ರ ಕಾಲ್ಕಿಂತ ಸ್ವಲ್ಪ ಕೋಲ್ಡ್ ಅನ್ಸ್ತಾ ಇರ್ಬೋದು because of this blockage, ರಕ್ತನಾಳಗಳ blockage ಇಂದ. ಸೊ ಈ ರೀತಿ ಲಕ್ಷಣಗಳು ಕಾಣ್ತಾ ಇರಬಹುದು. ಇದೇ ಪೇಷಂಟಿಗೆ ಅಕ್ಯೂಟ್ ಪ್ಯಾನ್ಕ್ರಿಯಾಟೈಟಿಸ್, ಸಿವಿಯರ್ ಪೇನ್ ಬಂದು ಬಿಡ್ಬೋದು because of this blockage ಹಾಕೊಂಡು ಅಂಡ್ ಟ್ರೈಗ್ಲಿಸರೈಡ್ ಹೆಚ್ಚಿಗೆ ಆದಾಗ. ಸೊ ಪ್ಯಾನ್ಕ್ರಿಯಾಸಿನ ಉರಿಯೂತವಾಗ್ಬಿಡತ್ತೆ. ಇಲ್ಲಿ ಇಷ್ಟು ಲೈಪೇಸ್ ಹೆಚ್ಚಿಗೆ ಸೆಕ್ರೇಟ್ ಆಗಿ ಪೇಷಂಟಿಗೆ ಈ ಉರಿಯೂತವಾಗಿ ಅದು ಊದ್ಕೊಂಡ್ಬಿಡತ್ತೆ ಅಂಡ್ ಪೇಷಂಟಿಗೆ ಪೇನ್ ಬರ್ತಾ ಇರತ್ತೆ. ಕೆಲವೊಮ್ಮೆ ನಾವು ಪೇಷಂಟಿನ ಕಣ್ಣನ್ನ ಎಕ್ಸಾಮಿನ್ ಮಾಡಿದಾಗ ಅವರಿಗೆ ಈ ರಕ್ತನಾಳಗಳು ಏನಿರ್ತವೆ ಅದು ತುಂಬಾ ಪೇಲ್ ಆಗಿ ಕಾಣ್ತಾ ಇರ್ತವೆ, ಒಂಥರ ವೈಟಿಶ್ ಕಾಣ್ತಾ ಇರ್ತವೆ. ಇದನ್ನ ನಾವು ಲೈಪೀಮಿಯಾ ರೆಟಿನಾಲಿಸ್ ಅಂತ ಹೇಳ್ತಾ ಇರ್ತೇವೆ. ಯಾವಾಗ ಪೇಷಂಟಿನ ಟ್ರೈಗ್ಲಿಸರೈಡ್ ಹೆಚ್ಚಿಗೆ ಆಗತ್ತೆ ಆ ರೀತಿ ನಾವು ನೋಡ್ತಾ ಇರ್ತೇವೆ. ಸೊ ಇಲ್ಲಿ ನೀವು ನೋಡ್ಬೋದು, ಇದು ಒಂದು ನಾರ್ಮಲ್ ಪೇಷಂಟಿನ ರಕ್ತ. ನಾವು ಅದನ್ನ ತೆಗೆದುಕೊಂಡು ಮಷೀನ್ ಅಲ್ಲಿ ಹಾಕಿ ಸೆಂಟ್ರಿಫ್ಯೂಜ್ ಮಾಡಿದಾಗ ಇದು ಮೇಲಿನ ಸೀರಮ್ ಏನಿರುತ್ತೆ ಇದು ಈ ರೀತಿ ಯೆಲ್ಲೋಯಿಶ್ ಸ್ವಲ್ಪ ಕಲರ್ ಅಲ್ಲಿ ಕಾಣ್ತಾ ಇರುತ್ತೆ ನಾರ್ಮಲ್ ಪೇಷಂಟ್ ಅಲ್ಲಿ. ಬಟ್ ಹೆಚ್ಚಿಗೆ ಟ್ರೈಗ್ಲಿಸರೈಡ್ ಇರುವಂತ ಪೇಷಂಟಿನ ಸೀರಮ್ ಅನ್ನ ನೋಡಿ ಒಂಥರ ಮಿಲ್ಕಿ ವೈಟ್ ಇದೆ, ಇಷ್ಟು ಬೆಳ್ಳಗಾಗ್ಬಿಟ್ಟಿದೆ ಇದು because of this fat. ಈ ಕೊಬ್ಬು ಅಂಶ ಇರೋದ್ರಿಂದ ಈ ರೀತಿ ಇದು ವೈಟಿಶ್ ಕ್ರೀಮಿಶ್ ಆಗಿ ಕಾಣಿಸ್ತಾ ಇರುತ್ತೆ. ಸೊ ಇಲ್ಲಿ ನೀವು ನೋಡ್ಬೋದು, ನಾನು ಕಣ್ಣಿನ ರಕ್ತನಾಳ ಹೇಳ್ತಾ ಇದ್ದೆ. ಇದು ನಾರ್ಮಲಿ ನಾವು ನೋಡಿದಾಗ ಈ ರೀತಿ ರಕ್ತನಾಳಗಳು ಕೆಂಪಿಗೆ ಸ್ವಲ್ಪ ಪಿಂಕಿಶ್ ಆಗಿ ಕಾಣ್ತಾ ಇರ್ತವೆ. ಬಟ್ ಈ ಟ್ರೈಗ್ಲಿಸರೈಡ್ ಹೆಚ್ಚಿಗೆ ಆದಾಗ ಈ ತರ ವೈಟಿಶ್ ಆಗಿ ಕಾಣಿಸ್ತಾ ಇರ್ತವೆ. ಇದನ್ನ ನಾವು ಲೈಪೀಮಿಯಾ ರೆಟಿನಾಲಿಸ್ ಅಂತ ಹೇಳ್ತಾ ಇರ್ತೇವೆ. ಕೆಲವೊಮ್ಮೆ ಪೇಷಂಟಿಗೆ ಈ ರೀತಿ ಝ್ಯಾಂಥೋಮಾಸ್ ಕಾಣಿಸ್ತಾ ಇರ್ತವೆ. ಝ್ಯಾಂಥೋಮಾ ಅಂತ ಹೇಳಿದ್ರೆ ಈ ರೀತಿ ಫ್ಯಾಟ್ ಡೆಪಾಸಿಟ್ಸ್, ಇವು ಯೆಲ್ಲೋಯಿಶ್ ಕಲರ್ ಈ ಫ್ಯಾಟ್ಸ್ ಏನಿರ್ತವೆ ಇವು ಈ ಚರ್ಮದ ಕೆಳಗೆ ಡೆಪಾಸಿಟ್ ಆಗ್ಲಿಕ್ಕೆ ಶುರು ಆಗ್ತವೆ. ಸೊ ಕೆಲವೊಮ್ಮೆ ನೀವು ಈ ತರದ ಈ ಡೆಪಾಸಿಟ್ ಅನ್ನ ನೀವು ನೋಡ್ತಾ ಇರ್ಬೋದು, ಈ ಕೈ ಹತ್ರ ಅಥವಾ ಎಲ್ಬೋ ಹತ್ರ, ನೀಸ್ ಹತ್ರ, ಇವೆಲ್ಲ ಕಡೆ ಈ ತರ ಡೆಪಾಸಿಟ್ ಆಗ್ತಾ ಇರ್ತವೆ. ಈ ಡೆಪಾಸಿಟ್ ಅನ್ನ ನಾವು ಝ್ಯಾಂಥೋಮಾ ಅಂತ ಹೇಳ್ತಾ ಇರ್ತೇವೆ. ಅದೇ ರೀತಿ ಈ ಕಣ್ಣಿನ ಹತ್ರ ಸಹ ಈ ರೀತಿ ಡೆಪಾಸಿಷನ್ ಅನ್ನ ನೋಡ್ತಾ ಇರ್ಬೋದು. ಹೆಚ್ಚಿಗೆ ಫ್ಯಾಟ್ ನಿಮ್ಮ ಬಾಡಿಯಲ್ಲಿ ಇತ್ತು, ಟ್ರೈಗ್ಲಿಸರೈಡ್ ಕೊಲೆಸ್ಟ್ರಾಲ್ ಇದ್ದಾಗ ಈ ರೀತಿ ಫ್ಯಾಟ್ ಡೆಪಾಸಿಷನ್ ಆಗ್ತಾ ಇರ್ಬೋದು. ಇದನ್ನ ನಾವು ಝ್ಯಾಂಥಲೆಸ್ಮಾ ಅಂತ ಹೇಳ್ತಾ ಇರ್ತೇವೆ. ಬರೀ ಈ ಲಿಪಿಡ್ ಹೆಚ್ಚಿಗೆ ಆದಾಗ ಮಾತ್ರ ಅಲ್ಲ, ಹೈಪೋಥೈರಾಯ್ಡ್ ಅಲ್ಲಿ ಕೆಲವೊಮ್ಮೆ ಈ ಲಿವರ್ ಡಿಸೀಸಸ್ ಎಲ್ಲ ನಾವು ಈ ರೀತಿ ನೋಡ್ತಾ ಇರಬಹುದು. ಬಟ್ ಯಾವಾಗ ಟ್ರೈಗ್ಲಿಸರೈಡ್ ಸಹ ಹೆಚ್ಚಿಗೆ ಆಗತ್ತೆ, ಇದು ಸಹ ಒನ್ ಆಫ್ the symptom ನಾವು ನೋಡ್ತಾ ಇರ್ತೇವೆ. ಈ ರೀತಿ ಮೊಡವೆ ತರ, ಈ ಯೆಲ್ಲೋಯಿಶ್ ಮೊಡವೆ ತರ ನಿಮ್ಗೆ ನಿಮ್ಮ ಬಾಡಿಯಲ್ಲಿ ಕಾಣಿಸ್ತಾ ಇರ್ಬೋದು. ಇದು ಏನಾಗ್ತಾ ಇರುತ್ತೆ, ಬಹಳ ತುರ್ಕೆ ಬರ್ತಾ ಇರುತ್ತೆ ಇದಕ್ಕೆ. ಅದರಿಂದ ಇದರ ಬೇಸ್ ಏನಿರುತ್ತೆ ಕೆಂಪಗೆ ಕಾಣಿಸ್ತಾ ಇರುತ್ತೆ ಅಂಡ್ ಈ ರೀತಿ ಡೆಪಾಸಿಷನ್ ಆಗ್ತಾ ಇರ್ಬೋದು. ಇದನ್ನ ನಾವು ಎರಪ್ಟಿವ್ ಝ್ಯಾಂಥೋಮಾ ಅಂತ ಹೇಳ್ತಾ ಇರ್ತೇವೆ. ಹೆಚ್ಚಿಗೆ ಟ್ರೈಗ್ಲಿಸರೈಡ್ ಆದಾಗ ಕೆಲವೊಬ್ಬರಲ್ಲಿ ಈ ರೀತಿಯ ದದ್ದುಗಳ ತರ, ಮೊಡವೆ ತರ ಸಹ ಬರ್ತಾ ಇರಬಹುದು. ಟ್ರೈಗ್ಲಿಸರೈಡ್ ಎಕ್ಸೆಟ್ರಾ ಹೆಚ್ಚಿಗೆ ಆದಾಗ ಅವರ ರಕ್ತ ಸಪ್ಲೈ ಅಲ್ಲಿ ಸರಿ ಆಗದೆ ಇದ್ದಾಗ ಈ ರೀತಿ ಒಂಥರ ಮಾಟಲ್ಡ್ ಅಪಿಯರೆನ್ಸ್, ಒಂದ್ ಕಡೆ ಕೆಂಪಿಗೆ ಒಂದ್ ಕಡೆ ವೈಟಿಶ್ ಈ ತರ ಡಿಸ್ಕಲರೇಷನ್ ಕಾಣ್ತಾ ಇರ್ಬೋದು. ನೆಟ್ ಲೈಕ್ ಪ್ಯಾಟರ್ನ್ ಅಂತ ನಾವೇನ್ ಹೇಳ್ತಾ ಇರ್ತೇವೆ, ಇದನ್ನ ನಾವು ಲಿವಿಡೋ ರೆಟಿಕ್ಯುಲಾರಿಸ್ ಅಂತ ಹೇಳ್ತಾ ಇರ್ತೇವೆ. ಬರೀ ಟ್ರೈಗ್ಲಿಸರೈಡ್ ಹೆಚ್ಚಿಗೆ ಆಗೋದ್ ಮಾತ್ರ ಅಲ್ಲ, ಬಹಳಷ್ಟು ಬೇರೆ ಕಂಡೀಷನ್ಸ್ ಇಂದ ಕೆಲವೊಮ್ಮೆ ನಾವು ಬಹಳ ಕೋಲ್ಡಿಗೆ ಎಕ್ಸ್ಪೋಸ್ ಆಗ್ಬಿಟ್ವಿ, ಕೆಲವೊಂದು ಆಟೋ ಇಮ್ಯೂನ್ ಡಿಸೀಸಸ್ ಅಲ್ಲಿ ಎಲ್ಲ ಈ ರೀತಿ ನಾವು ನೋಡ್ತಾ ಇರ್ತೇವೆ. ಬಟ್ ಎಸ್, ಟ್ರೈಗ್ಲಿಸರೈಡ್ ಹೆಚ್ಚಿಗೆ ಆದಾಗ್ಲೂ ಸಹ ಈ ರೀತಿ ಈ ನೆಟ್ ಲೈಕ್ ಪ್ಯಾಟರ್ನ್, ಕೆಲವೊಂದು ರೆಡ್ಡಿಶ್ ಕೆಲವೊಂದು ವೈಟಿಶ್ ಈ ರೀತಿ ಡಿಸ್ಕಲರೇಷನ್ ಅನ್ನ ನೋಡ್ತಾ ಇರ್ತೇವೆ. ಸೊ ಇಲ್ಲೂ ಸಹ ನೀವು ನೋಡ್ಬೋದು, ಈ ರೀತಿ ಪೇಷಂಟ್ಗೆ ರೆಡ್ಡಿಶ್ ಆಗಿದೆ, ಕೆಲವೊಮ್ಮೆ ಬ್ಲೂಯಿಶ್ ಆಗಿದೆ. ಈ ರೀತಿ ಇದನ್ನ ಪ್ಯಾಟರ್ನ್ ಅನ್ನ ನಾವು ಲಿವಿಡೋ ರೆಟಿಕ್ಯುಲಾರಿಸ್ ಅಂತ ಹೇಳ್ತಾ ಇರ್ತೇವೆ. ಇನ್ನೊಂದು ಇಂಪಾರ್ಟೆಂಟ್ ಕಾಂಪ್ಲಿಕೇಶನ್ಸ್ ಈ ಟ್ರೈಗ್ಲಿಸರೈಡ್ ಹೆಚ್ಚಿಗೆ ಆಗೋದು ಅಂದ್ರೆ ಮೆಟಬಾಲಿಕ್ ಸಿಂಡ್ರೋಮ್. ಟ್ರೈಗ್ಲಿಸರೈಡ್ ಹೆಚ್ಚಿಗೆ ಆಗತ್ತೆ, ಫ್ಯಾಟ್ ಹೆಚ್ಚಿಗೆ ಆಗತ್ತೆ, ಪೇಷಂಟಿನ ಹೊಟ್ಟೆಯ ಸುತ್ತಲೂ ಈ ಭಾಗದಲ್ಲಿ ಅವರಿಗೆ ಫ್ಯಾಟ್ ಡೆಪಾಸಿಟ್ ಆಗ್ಲಿಕ್ಕೆ ಶುರು ಆಗತ್ತೆ. ಅಂಡ್ ಇದು ಯಾವಾಗ ಶುರು ಆಗತ್ತೆ, ಪೇಷಂಟಿಗೆ ಬೇರೆ ರೋಗಗಳು ಸಹ ಅಂಟ್ಕೊಳ್ಲಿಕ್ಕೆ ಶುರು ಆಗ್ತವೆ. ಪೇಷಂಟಿಗೆ BP ಬರ್ಲಿಕ್ಕೆ ಶುರು ಆಗ್ಬೋದು, ಹಾರ್ಟ್ ಪ್ರಾಬ್ಲಮ್ ಬರಕ್ ಶುರು ಆಗ್ಬಹುದು, ಪೇಷಂಟಿಗೆ ಶುಗರ್ ಬರ್ಲಿಕ್ಕೆ ಶುರು ಆಗ್ಬಹುದು, ಇನ್ಸುಲಿನ್ ರೆಸಿಸ್ಟೆನ್ಸ್ ಆಗ್ಬಹುದು.
ಫ್ಯಾಟಿ ಲಿವರ್ ಬರ್ಬೋದು, ಹೆಣ್ಮಕ್ಳಲ್ಲಿ PCOS ಬರ್ಬೋದು. ಇವೆಲ್ಲವನ್ನ ಕೂಡ್ಕೊಂಡು ನಾವು ಮೆಟಬಾಲಿಕ್ ಸಿಂಡ್ರೋಮ್ ಅಂತ ಹೇಳ್ತಾ ಇರ್ತೇವೆ. ಸೊ ಇಲ್ಲಿ ನೀವು ನೋಡ್ಬೋದು, ಈ ರೀತಿ ಫ್ಯಾಟ್ ಡೆಪಾಸಿಷನ್, ಈ ಹೊಟ್ಟೆ ಭಾಗದಲ್ಲಿ ಫ್ಯಾಟ್ ಡೆಪಾಸಿಟ್ ಆಗ್ಲಿಕ್ಕೆ ಶುರು ಆಗತ್ತೆ, ಹೊಟ್ಟೆ ಬರ್ಲಿಕ್ಕೆ ಶುರು ಆಗತ್ತೆ. ಅಂಡ್ ಅದರ ಜೊತೆ ಅವರಿಗೆ ಬಾರ್ಡರ್ ಲೈನ್ ಡಯಾಬಿಟಿಸ್ ಬರ್ತಾರೆ, BP ಶುರು ಆಗತ್ತೆ. ಇವೆಲ್ಲ ಸಿಂಪ್ಟಮ್ಸ್ ಅನ್ನ ಕೂಡಿ ನಾವು ಮೆಟಬಾಲಿಕ್ ಸಿಂಡ್ರೋಮ್ ಅಂತ ಹೇಳ್ತಾ ಇರ್ತೇವೆ.
ಈ ಹೈಪರ್ ಟ್ರೈಗ್ಲಿಸರಿಡೀಮಿಯಾ ಆದಾಗ ಕೆಲವೊಂದು ಪೇಷಂಟ್ಸಿಗೆ ಅವರ ಶುಗರ್ ಲೆವೆಲ್ ಸಹ ವೇರಿ ಆಗ್ತಾ ಬರ್ಬೋದು. ಸೊ ಆ ಪೇಷಂಟಿನ ಶುಗರ್ ಡಿರೇಂಜ್ಮೆಂಟ್ ಆಗ್ಬೋದು. ಡಯಾಬಿಟಿಸ್ ಇದ್ದವರಲ್ಲಿ ಟ್ರೈಗ್ಲಿಸರೈಡ್ ಲೆವೆಲ್ ಸಹ ಹೆಚ್ಚು ಕಡಿಮೆ ಆಗ್ಬೋದು. ಸೊ ಇವೆಲ್ಲ ಕೆಲವೊಂದು ಲಕ್ಷಣಗಳನ್ನು ನಾವು ಈ ಹೈಪರ್ ಟ್ರೈಗ್ಲಿಸರಿಡೀಮಿಯಾ, ಯಾವಾಗ ನಿಮ್ಮ ಟ್ರೈಗ್ಲಿಸರೈಡ್ ಲೆವೆಲ್ ಹೆಚ್ಚಿಗೆ ಆಗತ್ತೆ, ನಾವು ಪೇಷಂಟ್ಸಲ್ಲಿ ನೋಡ್ತಾ ಇರ್ತೇವೆ. So thank you so much for watching the video. Please like, share and subscribe the channel. Thank you.